ನಾನು ಕೇಳಿದ ಪ್ರಶ್ನೆ, ಕಳೆದ ಎರಡೂವರೆ ವರ್ಷದಿಂದ ಪೊಲೀಸರು ಎಷ್ಟು ಸ್ವಯಂ ಪ್ರೇರಿತ ದೂರುಗಳನ್ನು ದಾಖಲಿಸಿದ್ದಾರೆ ಅಂತ ಕೇಳಿದ್ದೆ. ಅವರು ಕೊಟ್ಟಿದ್ದಾರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇಪ್ಪತ್ತು ಸಾವಿರದ ನಾನ್ನೂರ ಮೂವತ್ತೈದು, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸಾವಿರದ ಒಂಬೈನೂರ ಐವತ್ತೆರಡು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಪ್ಪತ್ತೊಂದು ಸಾವಿರದ ಏಳ್ನೂರ ಹನ್ನೆರಡು ಇಷ್ಟು ದೂರುಗಳನ್ನು ದಾಖಲಿಸಿದ್ದೀವಿ ಅಂತ ಅವರು ಕೊಟ್ಟಿದ್ದಾರೆ. ಆದರೆ ನಾನು ಮುಂದುವರೆದು ತನಿಖೆ ಪ್ರಗತಿಯಲ್ಲಿರುವ ಮತ್ತು ನ್ಯಾಯಾಲಯಕ್ಕೆ ಆರೋಪ ಪಟ್ಟಿ ಸಲ್ಲಿಕೆ ಆಗಿರುವಂಥ ಸಂಖ್ಯೆ ಬಗ್ಗೆ ಕೇಳಿದ್ದೆ. ಆದರೆ ನೀವು ಕೊಟ್ಟಿರುವ ಅಂಕಿ ಅಂಶ ಒಂದಕ್ಕೊಂದು ತಾಳಿ ಆಗ್ತಿಲ್ಲ. ಅಂದರೆ ಎಷ್ಟು ಚಾರ್ಜ್ ಶೀಟ್ ಸಲ್ಲಿಸಿದೆ ಅನ್ನೋದು ಮತ್ತು ಎಷ್ಟು ಕೈ ಬಿಟ್ಟಿದೆ ಅನ್ನೋದು, ಎಷ್ಟು ಪ್ರಕರಣ ಹಿಂದಕ್ಕೆ ಪಡೆದಿದ್ದೀರಿ ಅನ್ನೋದು, ಅದು ಒಂದಕ್ಕೊಂದು ಲೆಕ್ಕ ಲೆಕ್ಕ ತಪ್ಪಿದೆ. ಆ ಲೆಕ್ಕ ನೀವು ಹೇಳಿರುವ ಆರಂಭಿಕ ಲೆಕ್ಕಕ್ಕೂ ಆಮೇಲೆ ಕೊಟ್ಟಿರೋ ಲೆಕ್ಕಕ್ಕೂ ವ್ಯತ್ಯಾಸ ಇದೆ. ಆರೋಪ ಪಟ್ಟಿ ಸಲ್ಲಿಸಾಗಿ ಸಲ್ಲಿಸಲಾಗಿರೋದು, ತನಿಖೆಯಲ್ಲಿರೋದು ಎರಡೂ ಸೇರಿದರೆ ಹತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತೆಂಟು ಆಗುತ್ತೆ. ಇನ್ನು ಉಳಿದ ನಾನ್ನೂರ ನಲವತ್ತೇಳು ಪ್ರಕರಣಗಳ ಬಗ್ಗೆ ನೀವು ಯಾವುದೇ ಉಲ್ಲೇಖ ಮಾಡಿಲ್ಲ. ಅದಕ್ಕೆ ನಾನು ಅಂಕಿಅಂಶಗಳಲ್ಲಿ ವ್ಯತ್ಯಾಸ ಇದೆ ಅಂತ ಹೇಳಿದ ಈ ಹಿನ್ನೆಲೆಯಲ್ಲಿ ಆ ನಾನ್ನೂರ ನಲವತ್ತೇಳು ಏನಾಯಿತು?
ಆ ನಂಬರ್ ಕರೆಕ್ಟ್ ಮಾಡಿ.
ಹಾಗೇನೆ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನೀವು ಒಟ್ಟು ದೂರು ದಾಖಲಾಗಿರೋದು ಹತ್ತೊಂಬತ್ತು ಸಾವಿರದ ನೂರ ಐವತ್ತೆರಡು. ನೀವು ಆರೋಪ ಪಟ್ಟಿ ಸಲ್ಲಿಸಿರೋದು ಮತ್ತು ತನಿಖೆಯಲ್ಲಿರೋದು ಎರಡೂ ಒಟ್ಟು ಸೇರಿದ್ರೆ ಹದಿನೆಂಟು ಸಾವಿರದ ಆರುನೂರ ಎಂಬತ್ಮೂರು ಆಗುತ್ತೆ. ಉಳಿದ ನಾನೂರ ಅರವತ್ತೊಂಬತ್ತು ಪ್ರಕರಣಗಳ ಬಗ್ಗೆ ನೀವು ಯಾವುದೇ ಉಲ್ಲೇಖ ಮಾಡಿಲ್ಲ. ಹಾಗೆಯೇ ಇಪ್ಪತ್ತೈದನೇ ಸಾಲಿನಲ್ಲಿ ಒಟ್ಟು ಪ್ರಕರಣಗಳು ದಾಖಲಾಗಿರ್ತಕ್ಕಂಥದ್ದು ಇಪ್ಪತ್ತೊಂದು ಸಾವಿರದ ಏಳ್ನೂರ ಹನ್ನೆರಡು. ನೀವು ಆರೋಪ ಪಟ್ಟಿ ಸಲ್ಲಿಸಿರೋದು ಹತ್ತೊಂಬತ್ತು ಸಾವಿರದ ನೂರ ನಲವತ್ಮೂರು, ತನಿಖೆಯಲ್ಲಿರೋದು ಎರಡು ಸಾವಿರದ ಒಂಬೈನೂರ ಅರವತ್ಮೂರು ಅಂತ ಹೇಳಿದ್ದೀರಿ. ಒಟ್ಟು ಸೇರಿದ್ರೆ ಇಪ್ಪತ್ತೆರಡು ಸಾವಿರದ ನೂರ ಆರು ಆಗುತ್ತೆ. ಹೆಚ್ಚುವರಿಯಾಗಿ ಮುನ್ನೂರ ತೊಂಬತ್ನಾಲ್ಕು ಬಂತು. ಹೆಚ್ಚುವರಿ ಮೂವತ್ ಮುನ್ನೂರ ತೊಂಬತ್ನಾಲ್ಕು ದಾಖಲಾಗದೇ ಇರುವ ಕೇಸುಗಳನ್ನು ನೀವು ಎಲ್ಲಿಂದ ತಂದ್ರಿ? ನೀವು ಕೇಸ್ ದಾಖಲಾಗಿಲ್ಲ, ಆದರೆ ಹೆಚ್ಚುವರಿಯಾಗಿ ಮುನ್ನೂರ ತೊಂಬತ್ತು ಅಂದ್ರೆ ಈ ಅಂಕಿ ಅಂಶಗಳು ಒಂದಕ್ಕೊಂದು ಹೋಲಿಕೆ ಆಗ್ತಿಲ್ಲ. ತಪ್ಪು ಮಾಹಿತಿಯನ್ನ ಈ ಸದನಕ್ಕೆ ತಮ್ಮ ಮೂಲಕ ಕೊಟ್ಟಿದ್ದೀರಿ.
ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ, ತಾಜಾ ಸುದ್ದಿ, ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ Vijayavani dot net. Q R code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.